ಇದನ್ನ ಏನ್ ಮಾಡ್ಬೋದು? ಕೂಡ್ಬೋದಾ ಕಳಿಬೋದಾ? ಈ ಲೆಕ್ಕನ ಕಳಿಬೋದಾ ಕೂಡ್ಬೋದಾ? ಕೂಡ್ಬೋದು ಅನ್ನೋರು ಎಷ್ಟು ಜನ, ಕಳಿಬೋದು ಅನ್ನೋರು ಎಷ್ಟು ಜನ? ಕೇಳ್ತ್ರಿ ನೋಡೋಣ. ಕೂಡ್ಬೋದು ಅನ್ನೋರು ಎತ್ಬೇಕು ಜಲ್ದಿ, ಟೈಮ್ ಇಲ್ಲ. ಹಾ, ಕಳಿಬೋದು ಅನ್ನೋರು ಎಷ್ಟು ಜನ ಇದ್ದೀರಾ? ಹಾ, ಕಳಿಬೋದು ಕೂಡ್ಬೋದು ಅನ್ನೋರು ಎಷ್ಟು ಜನ ಬುದ್ಧಿವಂತರು ಇದ್ದೀರಿ? ಎರಡು ಕೈ ಎತ್ರಿ ನೋಡೋಣ. ಕಳಿಬೋದು ಕೂಡ್ಬೋದು ಅನ್ನೋರು ಇಬ್ರು, ಎರಡು. ಹಾ, ನೀವೆಲ್ಲ ಕರ್ಕೊಂಡೋಗಿ ಎಲ್ಲ ಎಲ್ಲಿ ಬಿಡ್ಬೇಕು ಗೊತ್ತಾ? ಅದರ ಘಾಟ್ ಇರ್ತದಲ್ಲ, ಅಲ್ಲಿ ಬಿಡ್ಬೇಕು. ಇದ್ರಲ್ಲಿ ಏನ್ ವ್ಯತ್ಯಾಸನೇ ಗೊತ್ತಾಗ್ತಾ ಇಲ್ಲ ನಿಮ್ಗೆ. ಸುಮ್ಮನೆ ಕೈ ಎತ್ಬಿಡೋದು, ಕಳಿಬೋದು ಅನ್ನೋದು, ಕೂಡ್ಬೋದು ಅನ್ನೋದು. ಹೋದವರ ನಾನು ಏನ್ ಹೇಳ್ಕೊಟ್ಟಿದ್ದೆ ಅಲ್ಲ, ಕಂಡೀಷನ್ ಏನ್ ಹೇಳ್ಕೊಟ್ಟಿದ್ದೆ? ಈಗ ರವೆ ಇದ್ರೆ ಉಪ್ಪಿಟ್ಟು ಮಾಡ್ಬೋದು, ಕೇಸರಿ ಮಾಡ್ಬೋದು. ಕಂಡೀಷನ್ ಏನು? ಏನೇನ್ ಪದಾರ್ಥ ಹಾಕ್ತಿ ಅನ್ನೋದ್ರ ಮೇಲೆ ಡಿಪೆಂಡ್. ಸಕ್ಕರೆ ಹಾಕಿದ್ರೆ ಕೇಸರಿ ಭಾತ್ ಆಗುತ್ತೆ, ಕರೆಕ್ಟಾ? ಮೆಣಸಿನ್ಕಾಯಿ ಬೇರೆ ಐಟಮ್ ಹಾಕಿದ್ರೆ ಉಪ್ಪಿಟ್ಟು ಆಗುತ್ತೆ. ಅದೇ ಕಂಡೀಷನ್ ಇರೋದಿಲ್ಲ. ಕಳಿಬೋದು ಕೂಡ್ಬೋದು. ಇವೆಲ್ಲ ಅಲ್ಲ ಇಸ್ರೋದಲ್ಲಿ ಕರಿತಾ ಇದ್ದಾರೆ ನೋಡಿ. ಇಸ್ರೋದಲ್ಲಿ ಹಂಗೆ ನಿಮ್ಮನ್ ನಿಮ್ಗೆ ಏನಾರು ಹೇಳಿ ರಾಕೆಟ್ ಉಡಾಣೆ ಮಾಡಿದ್ರೆ ಅದು ಹಂಗೆ ಹೋಗಲ್ಲ, ಭೂಮಿಯಾಗ ಹೋಗ್ಬಿಡ್ತದೆ. ನನ್ನ ಕಂಡೀಷನ್ ಏನ್ ಹೇಳಿದ್ದೇನೆ, ಕೆಳಗಡೆ ದೊಡ್ಡ ಸಂಖ್ಯೆ ಇದ್ರೆ ಕಳಿಯಕ್ ಬರಲ್ಲ. ಕಳಿಯಕ್ ಬರ್ತದ? ನಿಮ್ ತಲೆ ತಗೊಂಡು ಗೋಡೆ ಹೊಡ್ಕೊಳ್ಳಿ. ಎಂಟರಲ್ಲಿ ಮೂರು ಹೋದ್ರೆ ಐದು, ಒಪ್ಕೊಳ್ಳೋದು, ಕರೆಕ್ಟಾ? ಐದರಲ್ಲಿ ಏಳು ಹೆಂಗ್ ಹೋಗುತ್ತೆ? ಹೋಗಲ್ಲ, ಸಾಲ ತಗೊಳ್ಳೋಣ. ಹದಿನೈದು ಆಯ್ತು, ಹದಿನೈದರಲ್ಲಿ ಏಳು ಹೋದ್ರೆ ಎಷ್ಟಾಯ್ತು? ಮೂರು ಐದು ಎಂಟು ಐದು. ಏಳರಲ್ಲಿ ಆರು ಹೋಗುತ್ತಾ? ಹೋಗಲ್ಲ. ಮತ್ತೆ ಹೋದವರ ನಾನೇನ್ ಮಾಡಿದೆ? ತಾಳೆ ನೋಡೋದು ಹೇಳ್ಕೊಟ್ಟೆ, ಕೂಡೋದು ಕಳಿಯೋದು ಹೇಳ್ಕೊಟ್ಟೆ, ಇಷ್ಟು ಗೊತ್ತಿಲ್ಲ ನಿಮ್ಗೆ. N M M S exam ಬರೆಯಕ್ಕೆ ಹೋಗ್ತಾ ಇದ್ದೀರಾ. ಎನ್ ಎಮ್ ಎಮ್ ಎಸ್ ಹೇಳಿದ್ನಲ್ವಾ, ಇದು ಅದು ಈಕ್ವಲ್ ಈಕ್ವಲ್ ಟು ಎಲ್ಲಿ ಅಂದ್ರೆ I A S, I P S, K S, I F S, ಅದು D C, I S, I P S ಹಾಕ್ತಾರಲ್ಲ ಅವರು, ಆ ಲೆವೆಲಿಗೆ ನೀವು ಎಕ್ಸಾಮ್ ಬರೀತಾ ಇದ್ದಾರೆ. ಇದರಲ್ಲಿ ಇರೋ ಕಂಡೀಷನೇ ಗೊತ್ತಾಗ್ತಾ ಇಲ್ಲ. ದೊಡ್ಡ ಸಂಖ್ಯೆ ಕೆಳಗಡೆ ಇದ್ರೆ ಅದನ್ನು ಬಸ್ ಬರೇ ಕೂಡ್ಬೋದು ಅಷ್ಟೇ, ಕಳಿಯೋಕ್ಕಾಗಲ್ಲ. ಅದಕ್ಕೆ ಯಾವಾಗಲೂ ನೀವು ಲೆಕ್ಕ ನೋಡ್ಬೇಕಾದ್ರೆ ಫಸ್ಟ್ ಅಬ್ಸರ್ವೇಷನ್, ಇದರಲ್ಲಿ ಭಾಳ ಅಬ್ಸರ್ವೇಷನ್ ಕ್ಲಿಯರ್ ಆಗಿರ್ಬೇಕು. ಗಣಿತದಲ್ಲಿ ಇರೋದು ಅದೇ ಸಮಸ್ಯೆ. ಎಲ್ಲರೂ ಯಾಕೆ ಇಷ್ಟಪಡಲ್ಲ ಗಣಿತ, ಯಾಕೆ ಜನ ಫೇಲ್ ಜಾಸ್ತಿ ಆಗ್ತಾರೆ ಅಂದ್ರೆ ಸಮಸ್ಯೆ ಇರೋದಲ್ಲೇ. ಕಂಡೀಷನ್ ಏನಿದೆ, ಲೆಕ್ಕ ಏನಿದೆ ಗೊತ್ತಾಗಲ್ಲ, ಸುಮ್ಮನೆ ಅರ್ಜೆಂಟ್ ಅರ್ಜೆಂಟ್ ಮಾಡಿ ಮಾಡ್ತಾರೆ, ಇದಾಗುತ್ತೆ. ಇದನ್ನ ನಾವು ಕಳೆಯೋದಕ್ಕೆ ಹಿಂಗೆ ಬರ್ಕೋಬಹುದು, ಆರು ಏಳು ಮೂರು ಮೂರು ಐದು ಎಂಟು. ಈಗ ಕಳಿಬೋದು.
ಮೂರರಲ್ಲಿ ಎಂಟು ಹೋಗಲ್ಲ, ದಶಕ ತಗೊಂಡ್ರೆ ಹದಿಮೂರು ಆಯ್ತು. ಹದಿಮೂರರಲ್ಲಿ ಎಂಟು ಹೋದ್ರೆ ಎರಡು ಮೂರು ಐದು. ಏಳರಲ್ಲಿ ಐದು ಹೋಗಲ್ಲ, ಎಷ್ಟು? ಹಾ, ಹೆಚ್ಚಾಗಿರ್ತಾನೆ. ಹಾ, ಒಂದು ದಶಕ ತಗೊಂಡ್ಮೇಲೆ ಇದು ಆರು. ಅದಕ್ಕೆ ನೀವೆಷ್ಟು ಅಲರ್ಟ್ ಇದ್ದೀರಾ ಅಂತ ನಾನು ತೋರಿಸ್ತಾ ಇರ್ತೀನಿ, ಅದನ್ನ ನೀವು ಗಮನ ಇಟ್ಟು ನೋಡ್ಬೇಕು. ಒಂದು ಕರೆಕ್ಟಾ? ಇಲ್ಲಿ ನಾವೇನು ದಶಕ ತಗೊಂಡಿಲ್ಲ, ಏನಿಲ್ಲ, ಎಲ್ಲ ಕರೆಕ್ಟ್ ಆಗಿದೆ. ಮೂರು ಮುನ್ನೂರ ಹದಿನೈದು. ಇದನ್ನ ತಾಳೆ ನೋಡೋದನ್ನ ಒಂದ್ಸರಿ ಬಹಳ ಜನ ಬಂದಿಲ್ಲ, ಅದಕ್ಕೆ ಮಾಡಿ ತೋರಿಸ್ತೀನಿ. ಇವೆರಡನ್ನ ಕೂಡಿದ್ರೆ ಇದು ಬರ್ತದೆ ಮುನ್ನೂರ ಐವತ್ತೆಂಟು ಮುನ್ನೂರ ಹದಿನೈದು. ಕೆಳಗಿನ ಸಂಖ್ಯೆ ಮತ್ತು ಉತ್ತರವನ್ನ ಕೂಡಿದಾಗ ಮೇಲಿನ ಸಂಖ್ಯೆ ಬರಬೇಕು. ಎಂಟು ಐದು ಹದಿಮೂರು ಒಂದು ಐದು ಆರು ಏಳು ಮೂರು ಮೂರು ಆರು ಆರ್ನೂರ ಎಪ್ಪತ್ಮೂರು. ಹಂಗಾದ್ರೆ ಇದನ್ನ ಇದನ್ನ ಏನ್ ಮಾಡೋದು? ಮೇಲಿನ ಸಂಖ್ಯೆ ಹಾ ಆರ್ನೂರ ಎಪ್ಪತ್ಮೂರು, ಅದಕ್ಕೆ ನಾವು ಉತ್ತರನ ಉತ್ತರನ ಕಳೆದ್ರೆ ಕರೆಕ್ಟಾ? ಮುನ್ನೂರ ಹದಿನೈದನ್ನ ಕಳೆದ್ರೆ ಸರಿ ಆಯ್ತಾ? ಇಲ್ಲಿ ನಾವು ಕಳಿಬೇಕಂದ್ರೆ ಎಷ್ಟಾಯ್ತು? ಹದಿಮೂರು. ಹದಿಮೂರಲ್ಲಿ ಐದು ಹೋದ್ರೆ ಐದು ಮೂರು ಎಂಟು. ಇಲ್ಲೆಷ್ಟಿದೆ? ಆರಿದೆ. ಆರಲ್ಲಿ ಒಂದು ಹೋದ್ರೆ ಐದು. ಇಲ್ಲಿ ನಾವು ಸಾಲ ಕೊಟ್ಟಿಲ್ಲ, ಕರೆಕ್ಟಾ? ಹಿಂಗಾಗಿ ಮೂರು. ಮುನ್ನೂರ ಐವತ್ತೆಂಟು. ಗಣಿತದ ವಿಶೇಷ, ಗಣಿತದ ಸುಂದರತೆ ಅಂದ್ರೆ ಇದು. ಗಣಿತನ ಇಷ್ಟು ನಾವು ಇಷ್ಟಪಟ್ಟು ಮಾಡಿದ್ರೆ ಅದು ಕರೆಕ್ಟಾಗಿರ್ತದೆ.